ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಇವತ್ತಿನ ವಿಡಿಯೋ ಏನಂದ್ರೆ ಟ್ರಾಫಿಕ್ ಬಗ್ಗೆ, ಇವತ್ತು ಯಾವ ಟ್ರಾಫಿಕ್ ಬಗ್ಗೆ ಮಾತಾಡ್ತೀನಿ ಅಂತ ಅನ್ಕೋತಿರ್ಬೇಕ್ರಿ. ಎಲ್ಲರಿಗೂ ಈ ಕುತೂಹಲ ಇದ್ದಿರ್ಬೇಕ್ರಿ, ಅಕ್ಕ ವಿಡಿಯೋ ಚಾಲೂ ಮಾಡ ಅಂದ್ರೆ ಇದ್ರ ಬಗ್ಗೆ ಮಾತಾಡ್ತಾ ಅಂತೇಳಿ. ಇವತ್ತು ಎಲ್ಲರೂ ಭಾಳ ಮಂದಿ ನಾನು ಬಟ್ಟೆ ವ್ಯಾಪಾರ ಮಾಡ್ತೀನಿ ಅಕ್ಕ, ನೀನು ಬಟ್ಟೆ ವ್ಯಾಪಾರ ಮಾಡ್ತೀನಿ ಅಂತ ನಾನು ಲೈವ್ ಒಳಗಿರ್ಬೇಕು, ವಿಡಿಯೋಸ್ ಒಳಗಾಗಿತ್ತು, ಭಾಳ ಕಮೆಂಟ್ ಬರ್ತಿದ್ದು. ಮತ್ತು ಇನ್ನೂ ಏನು ಕಮೆಂಟ್ ಅಂದ್ರೆ, ಅಕ್ಕ ಬಟ್ಟೆ ಬಿಸ್ನೆಸ್ ಬಗ್ಗೆ ಟಿಪ್ಸ್ ಕೊಡಿ ಅಕ್ಕ, ನಾವು ವ್ಯಾಪಾರ ಮಾಡ್ಬೇಕಂತೀವಿ, ವ್ಯಾಪಾರ ಮಾಡೋರು ಅದಿರಿ, ವ್ಯಾಪಾರ ಮಾಡ್ಬೇಕು ಅಂದೋರು ಅದಿರಿ, ವ್ಯಾಪಾರ ಮಾಡಿಬಿಟ್ಟೋರು ಅದಿರಿ, ವ್ಯಾಪಾರ ಮಾಡಿಬಿಟ್ಟೋರಿಗೂ ಹೇಳ್ತೀನಿ ರೀ, ವ್ಯಾಪಾರ ಮಾಡೋರಿಗೂ ಹೇಳ್ತೀನಿ, ವ್ಯಾಪಾರ ಈಗ ಮುಂದೆ ಮಾಡೋರಿಗೂ ಹೇಳ್ತೀನಿ ರೀ, ವ್ಯಾಪಾರ ಈಗ ವ್ಯಾಪಾರ ಚಲೋ ಮಾಡಿದವ್ರಿಗೆ ಹೇಳ್ತೀನಿ, ಮೂರು ಬಗ್ಗೆನೂ ಹೇಳ್ತೀನಿ ರೀ. ಮತ್ತು 5 ಟಿಪ್ಸ್ ಕೊಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಸ್ನೇಹಿತರೆ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ ಅಂತ ಇವತ್ತಿನ ವಿಡಿಯೋ ಚಾಲೂ ಮಾಡೋಣ ಬರೀ ಪಟಕ್ಕ. ನನಗೆ ಅತಿ ಎಳ್ಕೊತ ಕುಂತ್ರ ಬೋರ್ ಆಗುತ್ತೆ ವಿಡಿಯೋ. ಬನ್ನಿ ಸ್ನೇಹಿತರೆ, ಇವಾಗ ಫಸ್ಟು ವ್ಯಾಪಾರ ಮಾಡ್ಬೇಕಂದವ್ರಿಗೆ ಹೇಳ್ತೀನಿ ರೀ. ಯಾಕಂದ್ರೆ ವ್ಯಾಪಾರ ಮಾಡ್ಬೇಕಂದವ್ರಿಗೆ ಭಾಳ ಕುತೂಹಲ ಇರ್ತದೆ, ಫಸ್ಟ್ ಅವ್ರದ್ದೇ ಹೇಳ್ತೀನಿ ನೋಡಿ ಸ್ನೇಹಿತರೆ. ವ್ಯಾಪಾರ ಮಾಡಬೇಕು, ನಾನು ಬಟ್ಟೆ ವ್ಯಾಪಾರ ಮಾಡಬೇಕು, ಹೆಂಗೋ ಏನು ಅಂತ ಕುತೂಹಲ ಯಾರಿಗಾದ್ರೂ ಇದ್ದೇ ಇರ್ತದೆ ಸ್ನೇಹಿತರೆ. ನಾನು ಫಸ್ಟಿಗೆ ಬಟ್ಟೆ ವ್ಯಾಪಾರ ಮಾಡ್ಬೇಕಂದ್ರೆ ಎಲ್ಲರನ್ನೂ ವಿಚಾರ್ಸೇಕ್ರಿ, ವ್ಯಾಪಾರ ಮಾಡ್ಬೇಕಂತೀನಿ, ಹೆಂಗಾಗುತ್ತೋ ಹೆಂಗಿಲ್ಲ, ನಮ್ಮ ಅವ್ವನ ತಮ್ಮದಿರಾಗಿರ್ಬೋದು, ನಮ್ಮ ಅಣ್ಣಾರಾಗಿರ್ಬೋದು, ನಾ ಎಲ್ಲರೂ ಪ್ರತಿಯೊಬ್ಬರು ವಿಚಾರ್ಸಾಕಿ. ಅದು ನನಗೆ ಫಸ್ಟ್ ಐಡಿಯಾ ಬಂದಿದ್ದು ಬಟ್ಟೆ ವ್ಯಾಪಾರ ಮಾಡ್ಬೇಕಂತ ಐಡಿಯಾ ಬಂದಿದ್ದಂದ್ರೆ ಅದು ಫಸ್ಟ್ ಐಡಿಯಾ ನಾನೇ ತೊಗೊಂಡಿದ್ದು ರೀ. ಯಾಕಂದ್ರೆ ನನಗೂ ಮತ್ತು ಜೀವನ ಮುಂದೆ ಕಷ್ಟ ಆಗುತ್ತೆ ನೋಡಿ ಸ್ನೇಹಿತರೆ ಎಲ್ಲನೂ. ಮತ್ತು ಹೆಂಗೆ ಮಾಡ್ಬೇಕಪ್ಪ, ಟೈಲರಿಂಗ್ ಮ್ಯಾಗ ನಂದು ಬದುಕು ನಡೆಯಲ್ಲ, ಎರಡು ಮಕ್ಕಳು, ನಾನು ಒಬ್ಬಂಟಿಯಾಗಿ ಜೀವನ ನಡೆಸ್ಬೇಕಾಗತ್ತೆ, ಇನ್ನು ಮುಂದೆ ಹೆಂಗೆ ಮಾಡಬೇಕು, ನಮ್ಮ ಮನೆಯವ್ರ ಸಹಾಯನ ನನ್ನ ತಲೆಯಾಗ ಥಿಂಕ್ ಮಾಡಿದ್ರೆ ಬಟ್ಟೆ ವ್ಯಾಪಾರ ಒಂದು ನೋಡಿ. ಅದಕ್ಕೆ ನಾನು ಏನು ಮಾಡಿದೆ, ಮಾಡಿದ್ರಾತು ಏನೋ ದೇವ್ರು ಅದಾನ ಮಾಡಿದ್ರಾತು ಅಂತ ಮಾಡಿದೆ. ಬಟ್ಟೆ ವ್ಯಾಪಾರ ಮಾಡೋರಿದ್ರೆ ಮಾಡಿ, ಯಾಕಂದ್ರೆ ಫಸ್ಟ್ ಬಟ್ಟೆ ವ್ಯಾಪಾರ ಮಾಡೋರಿಗೆ ಪ್ಲ್ಯಾನಿಂಗ್ ಇತ್ತಂದ್ರೆ ನಿಮ್ಮ ಊರೊಳಗೆ ಎಷ್ಟು ಬಟ್ಟೆ ಅಂಗಡಿ ಅದಾವು, ಹೆಂಗೈತಿ ಹೆಂಗಿಲ್ಲ ವಾತಾವರಣ ನೋಡ್ಕೊರಿ. ನೋಡ್ಕೊಂಡು ಅದ್ರ ಮ್ಯಾಗ ಬಟ್ಟೆ ವ್ಯಾಪಾರ ಚಾಲೂ ಮಾಡಿರಿ. ಬಟ್ಟೆ ಅವ್ರ ವ್ಯಾಪಾರ ಅವರಿಂದ, ನಮ್ಮ ವ್ಯಾಪಾರ ನಮ್ಮಿಂದ ಅಕ್ಕ ಅಂದ್ರೆ ಮಾಡಿ. ಊರಾಗ ಬಟ್ಟೆ ಅಂಗಡಿ ಭಾಳ ಇದ್ವು ಅಂದ್ರೆ ಸ್ವಲ್ಪ ತಾಳ್ಮೆ ಜಾಸ್ತಿ ಇರ್ಬೇಕು ನೋಡಿ ಸ್ನೇಹಿತರೆ. ಯಾಕೆ ಬಟ್ಟೆ ಮಾರೋದು ಕಮ್ಮಿ ಆಗುತ್ತೆ. ಹಂಗಂದ್ರೆ ಸಿಕ್ಕಾಪಟ್ಟೆ ಸುತ್ತ ಕಡೆ ಅಂಗಡಿ ಆದವು ಅಂದ್ರೆ ಒಂದೇ ಊರಲ್ಲಿ ಒಂದು ಐದಾರು ಅಂಗಡಿ ಆದವು ಅಂದ್ರೆ ಅಲ್ಲಿ ಮಂದಿ ಭಾಳ ಒಂದು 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 ಮಂದಿ ಒಬ್ರೊಬ್ರು ಒಂದೊಂದು ತಾಕು ತೊಗೊಂಬಿಡ್ತಾರೆ. ಹಿಂಗಾಗಿ ವ್ಯಾಪಾರ ಸ್ವಲ್ಪ ಕಮ್ಮಿ ಆಗತ್ತೆ ರೀ. ವ್ಯಾಪಾರ ಕಮ್ಮಿ ಆಗುತ್ತಂದ್ರೆ ನಮ್ಮ ತಾಳ್ಮೆ ಇರ್ಬೇಕು ನೋಡಿ. ಬಟ್ಟೆ ಏನು ಫಸ್ಟಿಗೆ ವ್ಯಾಪಾರ ಶುರು ಮಾಡೋರಿಗೆ ಹೇಳ್ತೀನಿ ರೀ, ನಮ್ಮ ಬಟ್ಟೆ ವ್ಯಾಪಾರ ಎಷ್ಟು ಮಾಡ್ತೀವಲ್ಲ ಅಷ್ಟು ತಾಳ್ಮೆ ಇರಬೇಕು ಸ್ನೇಹಿತರೆ. ಮತ್ತು ಇನ್ನು ವ್ಯಾಪಾರ ಮಾಡಾಕತ್ತೋರಿಗೆ ಇದು ಮಾತು, ವ್ಯಾಪಾರ ಮಾಡಾಕತ್ತೋರು ಅಷ್ಟು ವ್ಯಾಪಾರ ಆಯಿತು ಇಷ್ಟು ವ್ಯಾಪಾರ ಆಯ್ತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಹೇಳ್ತಿರ್ತೀರಿ. ನನಗೆ ಭಾಳ ಖುಷಿ ಆಗುತ್ತೆ ನೋಡಿ. ಇನ್ನೂ ಇನ್ನೂ ಸ್ವಲ್ಪ ಜಾಸ್ತಿ ಜಾಸ್ತಿ ವ್ಯಾಪಾರ ಅಲ್ರಿ, ನಿಮ್ಗೆ ಜಾಸ್ತಿ ಜಾಸ್ತಿ ಲಾಭ ಕೊಡಲಿ, ಆ ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ನಿಮಗೂ ಹೇಳ್ತೀನಿ ರೀ. ಇದೇ ಥರ ವ್ಯಾಪಾರ ಯಾವತ್ತಿಗೂ ಕೈ ಇದು ವ್ಯಾಪಾರ ಬಿಡಬೇಡಿ, ಇದೇ ಥರ ವ್ಯಾಪಾರ ಮಾಡಿ ಇನ್ನೂ ಇನ್ನೂ ಒಳ್ಳೆ ಒಳ್ಳೆ ಕ್ವಾಲಿಟಿ ಮಾಲ್ ಹಾಕಿ, ಒಳ್ಳೆ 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 ಕ್ವಾಲಿಟಿ ಮಾಲ್ ಹಾಕಿ ಒಳ್ಳೆ ಒಳ್ಳೆ ಜನಗಳ ಸಂಪಾದನೆ ಮಾಡ್ಕೊರಿ. ಬನ್ನಿ ಸ್ನೇಹಿತರೆ, ಮತ್ತು ವ್ಯಾಪಾರ ಮಾಡಿ ಬಿಟ್ಟೋರಿಗೆ ಈ ಮಾತು, ವ್ಯಾಪಾರ ಮಾಡಿ ಬಿಟ್ಟಿವಿ ಅಕ್ಕ ಅಂತೀರಿ. ಯಾಕೆ ಸ್ನೇಹಿತರೆ, ಫಸ್ಟಿಗೆ ಲುಕ್ಷಣ ಬರೋದ ಕರೆ ರೀ. ಫ್ಯಾನ್ ಹಚ್ಕೊಮ್ಮ, ಹುಳ ಕಡೆ ಸೊಳ್ಳೆ ಕಡಿತಾವೆ.
ವ್ಯಾಪಾರ ಮಾಡಿ ಬಿಟ್ಟೋರಿಗೆ ಇದು ಮಾತು. ಯಾಕೆ ಬಿಡ್ಬೇಕ್ರಿ? ನಾವು ಮಾಡಿ ಒಂದಿಂದ ಅವೇನು ಅಳಸುವಲ್ಲ ಕೆಡ್ಸುವಲ್ಲ ರೀ ಬಟ್ಟೆಗಳು. ಇವತ್ತು ಬಿಡು, ಇವತ್ತು ಅದಾವಪ್ಪ, ಇವತ್ತು ಒಂದಿನ ಇಟ್ಕೊಂಡ್ರೆ ನಾಳೆಗೆ ಅಳಸ್ತಾವು, ಕೆಡ್ತೈತಿ ಹೆಂಗೆ ಅನ್ನೋದು ಇಲ್ಲ. ಬಟ್ಟೆ ವ್ಯಾಪಾರ ಅಂದ್ರೆ ಇವತ್ತಿಲ್ಲ ನಾಳೆಗೆ ವ್ಯಾಪಾರ ಆಗೇ ಆಗುತ್ತೆ. ನೀವು ಧೈರ್ಯ ಬಿಡಬಾರ್ದು ರೀ. ಫಸ್ಟ್ ಲುಕ್ಸಾನ್ ಬರ್ತೀರ ಬಟ್ಟೆ ವ್ಯಾಪಾರ ನನಗೆ ಆಗೈತ್ರಿ ಹೊಡೆತ. ಲುಕ್ಸಾನ್ ಬಂದಗಣೆ ಏನು ಮಾಡಿಬಿಡ್ತೀವಿ ರೀ, ನಾ ಬಟ್ಟೆ ವ್ಯಾಪಾರ ಮಾಡೋದೇ ಬಿಟ್ಟು ಬಿಡ್ತೀವಿ ರೀ. ಆ ಥರ ಯಾರೂ ಮಾಡಬೇಡಿ. ಯಾಕಂದ್ರೆ ನನಗೂ ಕೂಡ 10,000 ಲುಕ್ಸಾನ್ ಬಂದೈತ್ರಿ ಫಸ್ಟಿಗೆ. ಆದರೂ ನಾ ಬಟ್ಟೆ ವ್ಯಾಪಾರ ಮಾಡೋದು ಬಿಡಬಾರ್ದು ಅಂಥೇಳಿ ಮುಂದೆ ವ್ಯಾಪಾರ ಚಾಲೂ ಮಾಡಿದ್ದು ನೋಡಿ ಸ್ನೇಹಿತರೆ. ಅದಕ್ಕೆ ನಾನು ಹೇಳೋದೇನಂದ್ರೆ ಬಟ್ಟೆ ವ್ಯಾಪಾರ ಮಾಡಿರಿ, ಒಳ್ಳೇದಾಗುತ್ತಾ. ಅದರ್ಲಿಂತನೂ ಒಂದಿಟ್ಟು ಅರ್ನಿಂಗ್ಸ್ ಮಾಡ್ಬೋದು. ಆದ್ರೆ ನಮ್ಮ ಮಾಡೋರು ಮಟ್ಟೋರು ನಾವು ಉಡು ಬಟ್ಟೆಯಾರ ಓದ್ತೈತಲ್ಲ ಸ್ನೇಹಿತರೆ. ಅಂದ್ರೆ ಇವಾಗ ಟೈಲರಿಂಗ್ ಕೆಲಸ ಮಾಡೋರಿಗೆ ಮಾತ್ರ ಬಟ್ಟೆ ವ್ಯಾಪಾರ ಮಾಡೋದು ಬೆಸ್ಟ್ ಅಂತಲೇ ಹೇಳ್ಬೋದು ರೀ. ನಾನು ಯಾವತ್ತೂ ಹೇಳ್ಕೊತ ಬಂದೀನಿ. ಯಾಕಂದ್ರೆ ಅದ್ರ ಟೈಲರಿಂಗ್ ಕೆಲಸ ಇಲ್ಲ, ಬರೀ ಬಟ್ಟೆ ವ್ಯಾಪಾರ ಮಾಡೋದಂದ್ರೆ ಕಷ್ಟ ಆಗುತ್ತೆ ಜೀವನ. ಆದರೂ ಬಿಟ್ಟಿರ್ಬೇಕು ರೀ ನೀವು, ನಿಮ್ಮ ಅನುಕೂಲ ನೋಡಿ. ನಾನು ಹೇಳೋದೇನು, ಲುಕ್ಸಾನ್ ಅಂತೇಳಿ ಹಿಡಿದು ಕೆಲಸ ಬಿಡಬೇಡಿ. ಮುಂದೆ ಇವತ್ತು 10,000 ಲುಕ್ಸಾನ್ ಬಂದು ಮುಂದೆ 20,000 ಲಾಭ ಆಗೋದು ಇರ್ತೈತೆ. ನನಗೆ ಅದು 10,000 ಲುಕ್ಸಾನ್ ಹೋಗಿ ಮತ್ತು ಎಷ್ಟೋ ಲಾಭನೂ ಆಗೈತಿ. ಒಂದು ಜೋಡಿ ರಿಂಗ್ ತೊಗೊಂಡಿನಿ ಅದ್ರಲ್ಲಿ ಬಟ್ಟೆ ವ್ಯಾಪಾರಲಿಂತ. 4 ವರ್ಷನ್ಯಾಗ ನಂದು ಒಂದು 15,000 ರೂಪಾಯಿ ಕೂಡಿಟ್ಟು ಒಂದು ಜೋಡಿ ರಿಂಗ್ ತೊಗೊಂಡು ನೋಡಿ, ಮನೆ ಸಂಸಾರ ಕಳೆದುಕೊಂಡು ಮಾಡೀನಿ ಸ್ನೇಹಿತರೆ. ಇಟ್ಟು ನನಗೇನು ಇಲ್ಲ ನೋಡಿ. ಎರಡು ಮಕ್ಕಳು, ರಾಟಿ ಬಟ್ಟೆ ಮ್ಯಾಗ ನಾ ಮಾಡಾಕತ್ತೀನಿ. ಇವಾಗ ಒಂದು ತಿಂಗಳಾತು ರೀಸೆಂಟಾಗಿ ನಾ ರಾಟಿ ಹೊಲ್ದ್ರೆ ಹಿಂಗಾಗಿ ಕಷ್ಟ ಆಕತ್ತೈತೆ. ಮತ್ತು ಬಟ್ಟೆ ಬಗ್ಗೆ 5 ಟಿಪ್ಸ್ ಹೇಳೋದೇನಂದ್ರೆ, ಬಟ್ಟೆ ಬಿಸ್ನೆಸ್ ಮಾಡೋರಿಗೆ ಇವು 5 ಟಿಪ್ಸ್ ಭಾಳ ಭಾರಿ ಉಪಯೋಗ ಆತಾವು, ಭಾರಿ ಒಳ್ಳೆ ಒಳ್ಳೆ ಆತಾವು. ಟಿಪ್ಸ್ ಬಂದು ಒಂದು ರೀ, ಸ್ಟಾಕ್ ಮಾಲ್ ಯಾವುದು ಇಡಬಾರ್ದು ಸ್ನೇಹಿತರೆ. ಇವಾಗ ಏನೋ ನೋಡಿ, ಈ ಸರಿ ಮಾಲ್ ತಂದಿವಿಲ್ಲ ನಾವು. ಟಿಪ್ಸ್ ನಂಬರ್ 1 ರೀ ಇದು. ನಾವು ಮಾಲ್ ತೊಗೊಂಬಂದೀವಿ, ಮಾರಲಿಲ್ಲ, ಹೊಳ್ಳಿ ಮಾಲ್ ಹಾಕ್ಬೇಕಾಗೈತೆ. ಈ ಮಾಲ್ ಏನು ಮಾಡ್ಬೇಕು ನಾವು ಅಂದ್ರೆ ಇಲ್ಲಿದೆ ನೋಡಿ ಆನ್ಸರು. ನಾವು ಆ ಮಾಲ್ ಏನು ಮಾಡ್ಬೇಕಂದ್ರೆ, ಇವಾಗ ಎಷ್ಟು ನಾವು ಎಷ್ಟೋ ಮಾರಿರ್ತೀವಿ ರೀ, ಅದು ಅಷ್ಟು ತಂದು ಎಷ್ಟು ಬಟ್ಟೆ ತಂದಿರ್ತೀವಿ ಅಷ್ಟು ಬಟ್ಟೆ ಹಂಗಿರಲ್ಲ ರೀ. ಇಷ್ಟು ಬಟ್ಟೆಯಾಗ ಇಷ್ಟು ಮಾರಿರ್ತೀವಿ ರೀ, ಇನ್ನು ಅರ್ಧ ಇರುತ್ತೆ ಅರ್ಧ. ಈಗ ನೋಡಿ 1 ರೂಪಾಯ್ದ ನಾಲ್ಕನೇ ಮಾರಿರ್ತೀವಿ, ನಾಲ್ಕನೇ ಭಾಗ ಹಂಗೆ ಇರುತ್ತೆ ಸ್ನೇಹಿತರೆ. ಆ ಭಾಗ ಸ್ಟಾಕ್ ಇಟ್ಕೊಂಡು ಕುಂದ್ರಾಕೆ ಹೋಗಬೇಡಿ. ಆ ನಾಲ್ಕನೇ ಭಾಗ ಏನು ಮಾಡಿ, ಇಷ್ಟಕ್ಕಂತೇಳಿ ನಮ್ಗೆ 10 ರೂಪಾಯಿ ಸಿಗಲಿ 20 ರೂಪಾಯಿ ಸಿಗಲಿ ಲಾಭ ಸಿಕ್ತಂದ್ರೆ ಇಷ್ಟಕ್ಕಂತೇಳಿ ವ್ಯಾಪಾರಕ್ಕೆ ಹಚ್ಬಿಡಿ, ಆಫರ್ ಅಂತೇಳಿ ಹಚ್ಬಿಡಿ. ಇವು ಬಟ್ಟೆ ಹಿಂಗೆ ಆಫರ್ನ್ಯಾಗ ಅದಾವು, ಆಫರ್ನ್ಯಾಗ ಮಾರಾಕತ್ತೀನಿ, ಆಫರ್ ಸೇಲ್ ಇಟ್ಟೀನಿ, ಹೋಲ್ಸೇಲ್ ರೇಟ್ನ್ಯಾಗ ಕೊಡಾಕತ್ತೀನಿ ಅಂತೇಳಿ ಏನು ನಾಲ್ಕನೇ ಭಾಗ ಎಂಟನೇ ಭಾಗ ಮಾರಿರ್ತೀವಲ್ಲ ರೀ, ಆ ಎಂಟನೇ ಭಾಗದ ಗಂಟು ಬಂದೇ ಬಿಟ್ಟಿರ್ತೈತೆ ನಮ್ಗೆ. ಈ ಎಂಟನೇ ಭಾಗದಾಗ ಏನೈತೆ, ಗಂಟೆ ಗಂಟಲ್ಲಿ ನಮ್ಗೆ ಅಮೌಂಟ್ ಕೊಡಿ ಸಾಕು ರೀ. ಅದ್ರಾಗ ಎಂಟನೇ ಭಾಗದಾಗ ನಾವು ಅಮೌಂಟು ಲಾಭ ತೊಗೊಂಡಿರ್ತೀವಿ. ಹಂಗೆ ಸ್ಟಾಕ್ ಮಾಲ್ ಯಾವತ್ತೂ ಇಡಬೇಡಿ ಸ್ನೇಹಿತರೆ. ಟಿಪ್ಸ್ ನಂಬರ್ 1 ಅದು ಆ ಥರ ಮಾಡಿ ಅದನ್ನು ಸೇಲ್ ಮಾಡಿ, ಸೇಲ್ ಮಾಡ್ಕೊಂಡು ಬಟ್ಟೆ ತರಾಕೋರಿ. ಅವ್ನ ಬಟ್ಟೆಯಲ್ಲಿ ಗಂಟು ಇಟ್ಟು ನಾವು ಮತ್ತೆ ಬಟ್ಟೆ ತಂದ್ವಿ ಅಂದ್ರೆ ನಮಗೆ ಲುಕ್ಸಾನ್ ಆಗುತ್ತೆ ನೋಡಿ ಸ್ನೇಹಿತರೆ. ಈಗ ಎಷ್ಟೋ ಮಂದಿ ಇದೇ ಥರ ಮಾಡ್ತಾರೆ, ಅಲ್ಲಿ ಬಟ್ಟೆ ಅಲ್ಲೇ ಇಟ್ಟಿರ್ತಾರೆ, ಗಂಟು ಕೂಡಿರಲ್ಲ, ಮತ್ತು ಅಮೌಂಟ್ ತೊಗೊಳೋದು, ಬಟ್ಟೆ ತರೋದು, ಅವು ಹಾಕೋದು ಇವು ಹಾಕೋದು ತೆಗೆದು ಹಾಕೋದು ಮಾಡ್ಕೇರಿ ಲುಕ್ಸಾನ್ಕಾಗಿ ಪಾಪ ಬಿಟ್ಟು ಬಿಡ್ತಾರೆ. ಆ ಥರ ಯಾರೂ ಮಾಡಕ್ಕೆ ಹೋಗಬೇಡಿ. ನಂಬರ್ 1 ಆತ್ರಿ ಇದು. ಎರಡನೇ ಟಿಪ್ಸ್ ಏನಂದ್ರೆ, ನಾವೇನು ಬಟ್ಟೆ ತರಕ್ಕೆ ಹೋಗಿರ್ತೀವಲ್ಲ ಸ್ನೇಹಿತರೆ, ಶಾಪಿಂಗ್ ಮಾಡಕ್ಕೆ ಹೋಗಿರ್ತೀವಲ್ಲ, ಶಾಪಿಂಗ್ ಮಾಡಕ್ಕೆ ಹೋದಾಗ ನಾವು ಆದಷ್ಟು ಕ್ವಾಲ್ಟಿ ಮಾಲ್ ತರಬೇಕು ಸ್ನೇಹಿತರೆ. ಕ್ವಾಲ್ಟಿ ಮಾಲ್ ತಂದ್ವಿ ಅಂದ್ರೆ ನಮಗೆ ಒಳ್ಳೆ ಒಳ್ಳೆ ಹೊಸ ಡಿಸೈನು, ಕ್ವಾಲ್ಟಿ ಮಾಲು. ಇದು ನಂಬರ್ 2 ನೋಡಿ ಟಿಪ್ಸ್. ಇದು ಒಳ್ಳೆ ಒಳ್ಳೆ ಕ್ವಾಲ್ಟಿ ಮಾಲ್ ತೊಗೊಂಬಂದ್ವಿ ಅಂದ್ರೆ ನಾವು ಎಷ್ಟು ಅಮೌಂಟು ಎಷ್ಟು ಕ್ವಾಲ್ಟಿ ಮಾಲ್ ತರ್ತೀವಲ್ಲ ರೀ, ಅದ್ರ ಮ್ಯಾಗ ಗಿರಾಕಿ ಹೆಚ್ಚಾತ್ ನೋಡಿ. ಯಾಕಂದ್ರೆ ನಾವು ಇವಾಗ ಮೂರು ಒಂದು ಕ್ವಾಲ್ಟಿಯಾಗ ಸೇಮ್ ಇರ್ತಾವೆ ರೀ, 3-4 ಕ್ವಾಲ್ಟಿ ಇರ್ತಾವೆ ರೀ. ಇವಾಗ ಇದು ಒಂದೇ ಓಡ್ನಿ ಅಂದ್ರೆ ಇದು 100 ರೂಪಾಯಿ ಮಾರ್ತೀನಿ ರೀ ನಾನು. ಇದು 82 ರೂಪಾಯಿ ಬೀಳ್ತೈತೆ ರೀ. ಇದು 82 ರೂಪಾಯಿ ನನಗೆ ಬೀಳ್ತೈತೆ ರೀ. ಹೇಳ್ತೀನಿ ರೀ ನಿಮಗೆ ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ. ಯಾಕಂದ್ರೆ ಎಷ್ಟೋ ಮಂದಿ ವ್ಯಾಪಾರ ಮಾಡೋರಿಗೆ ಹೆಲ್ಪ್ ಆಗುತ್ತೆ. ವ್ಯಾಪಾರ ಹಿಂಗೆ ಮಾಡ್ಬೇಕಂತೂ ತಲೆಯಾಗ ಹೊಳಿತೈತೆ ರೀ. ಇದರಿಂತಾನೆ ಎಲ್ಲನೂ ಹಿಂಗೆ ಇರ್ತೈತೆ ನೋಡಿ ಸ್ನೇಹಿತರೆ. ಇದು 82 ರೂಪಾಯಿನೂ ಇರ್ತೈತೆ ರೀ, 72 ರೂಪಾಯಿನೂ ಇರ್ತೈತಿ, 62 ರೂಪಾಯಿನೂ ಇರ್ತೈತೆ ರೀ. ಈ ಬಟ್ಟೆ ರೀ ಸೇಮ್ ಬಟ್ಟೆ ರೀ, ರೇಟ್ ಕಮ್ಮಿ ರೀ. ಇದು 82 ರೂಪಾಯಿ ತಂದು ಕೊಟ್ವಿ ಅಂದ್ರೆ ನಮಗೆ 82 ರೂಪಾಯಿ ತಂದು ಕೊಟ್ವಿ ಅಂದ್ರೆ ಎಷ್ಟು ಉಳಿತೈತೆ ರೀ ಅಮೌಂಟ್ ಮುಂದೆ ನಮ್ಗೆ? 100 ರೂಪಾಯಿಗೆ 100 ರೂಪಾಯಿ ಮಾರಿದ್ರೆ ನಮ್ಮದು 82 ಕೊಟ್ವಿ ಅಂದ್ರೆ ಮುಂದೆ ಎಷ್ಟು ಉಳಿತೈತೆ ನೋಡಿ ಸ್ನೇಹಿತರೆ. ಬರೀ ನಮ್ಗೆ 18 ರೂಪಾಯಿ ಉಳಿತು ರೀ. ಇದು 100 ರೂಪಾಯಿಗೆ ಮಾರಿದ್ರೆ ನಮ್ಗೆ 18 ರೂಪಾಯಿ ಉಳಿಲ್ಲ ರೀ. ನಾವು ಕ್ವಾಲ್ಟಿ ಮಾಲ್ ಕೊಡ್ಬೇಕು, ಗಿರಾಕಿ ನಮ್ಮ ಕಡೆ ಬರ್ತಾವೆ ರೀ. ನಾವು ಇವಾಗ 62 ರೂಪಾಯಿ ಓಡ್ನಿ ಸೇಮ್ ಇರ್ತೀವಿ, ಈಗ ನೋಡಕ್ಕೆ ಅರಿವು ಚೇಂಜ್ ಇರಲ್ಲ, ಸೇಮ್ ಇರ್ತದೆ. ಅದು ನೀರು ಹಾಕಿರ ಸರಿ ಬರಲ್ಲ ರೀ, ಅರಿವು ಚಲೋ ಬರ್ತಾ. ಮತ್ತು 62 ರೂಪಾಯಿ ತಂದ್ವಿ ಅಂದ್ರೆ ನಾವು 100 ರೂಪಾಯಿ ಮಾರಿದ್ವಿ ಅಂದ್ರೆ ಎಷ್ಟು ಉಳಿತೈತೆ ಸ್ನೇಹಿತರೆ ಹೇಳಿ, ನೀವೇ ಹೇಳಿ. 38 ರೂಪಾಯಿ ಉಳಿತೈತೆ ರೀ. ನಾವು 38 ರೂಪಾಯಿ ಲಾಭ ಎಲ್ಲಿ, 18 ರೂಪಾಯಿ ಲಾಭ ಎಲ್ಲಿ? ನಾವು ಅವಾಗ ಏನು ಮಾಡಿಬಿಡ್ತೀವಿ ರೀ, 62 ರೂಪಾಯಿ ಒಯ್ಬೇಕು, 38 ಉಳಿತೈತೆ. ಇದು 100 ರೂಪಾಯಿ, ಇದು 82 ರೂಪಾಯಿ ಕೊಟ್ಟೋದ್ರು ನಾವು ಇದು 100 ರೂಪಾಯಿಗೆ ಮಾರೋದು, 62 ರೂಪಾಯಿ ಕೊಟ್ಟೋದ್ರು ಅದು 100 ರೂಪಾಯಿಗೆ ಮಾರೋದು, 72 ರೂಪಾಯಿ ಕೊಟ್ಟೋದ್ರು ಅದು 100 ರೂಪಾಯಿಗೆ ಮಾರೋದು. ನಮ್ಮ ತಲೆಯಾಗ ಈ ಮೈಂಡ್ ಸೆಟ್ ಕುಂತು ಬಿಟ್ಟಿರ್ತೈತೆ ರೀ. ಆದ್ರೆ ನಾವು ಏನು ಆಯ್ಕೆ ಮಾಡ್ಬೇಕಾದ್ರೆ 82 ರೂಪಾಯಿನೇ ತೊಗೋಬೇಕು ರೀ. ಆದ್ರೆ ಇನ್ನೂ 10 ರೂಪಾಯಿ ಅವ್ರಿಗೆ ಜಾಸ್ತಿ ಹೇಳ್ಬೇಕು ರೀ. ಯಾಕಂದ್ರೆ ಈ ಅರಿವು ಚಲೋ ಐತೆ, ಕ್ವಾಲಿಟಿ ಐತೆ, ಗ್ಯಾರಂಟಿ ಕೊಟ್ಟು ಕೊಡ್ಬೇಕು ರೀ. ಹಂಗಂದ್ರೆ ಅವ್ರಿಗೆ ಏನಾಗುತ್ತೆ, ವಿಶ್ವಾಸ ಕುಂದಿರ್ತೈತೆ ರೀ. ಅಲ್ಲಿ ಒಂದು ವಿಶ್ವಾಸ ಅನ್ನೋದು ಯಾವುದೇ ವ್ಯಾಪಾರ ಮಾಡಿ ಸ್ನೇಹಿತರೆ, ನಾವು ವಿಶ್ವಾಸ ಇರ್ಬೇಕು ನೋಡಿ. ನಮ್ಮದು ವಿಶ್ವಾಸ ಮ್ಯಾಗ ಕೊಟ್ಟಿವಿ ಅಂದ್ರೆ ಇನ್ನೇನು ನಮ್ಮ ಗಿರಾಕಿ ಒಂತಾವು. ಅದಕ್ಕೆ ಸ್ನೇಹಿತರೆ 62 ಬಿಡಿ, ಈ ಕಡೆ 82 ಬಿಡಿ, 72 ತಂಬರಿ, ನಿಮ್ಗೆ ಒಳ್ಳೆಯ ಒಂದು ಆದಾಯ ಏನಾಗುತ್ತೆ, ನಿಮಗೂ ಒಂದಿಷ್ಟು ಉಳಿತೈತೆ. ಈ ಕಡೆ ತೀರಾ 62 ಕೊಟ್ಟಿವಿ ಅಂದ್ರೆ ತೀರಾ ಸುಮಾರಾಗಿ ಭಾಳ ಲಾಭ ತಿಂದಂಗೆ ರೀ. ಈ ಕಡೆ 82 ಕೊಟ್ಟಿವಿ ಅಂದ್ರೆ ತೀರಾ ಲಾಭ ತೊಗೊಂಡ್ಕೇರಿ ತೀರಾ ನಮಗೆ ಲುಕ್ಸಾನ್ ಆಗುತ್ತೆ, ಅವ್ರಿಗೆ ಲಾಭ ಆಗುತ್ತೆ. ಅದಕ್ಕೆ ಅವರಿಗೂ ಲಾಭ ಬೇಡ, ನಮಗೂ ಲುಕ್ಸಾನ್ ಬೇಡ, ಅವರಿಗೂ ಲುಕ್ಸಾನ್ ಬೇಡ, ನಮಗೂ ಲುಕ್ಸಾನ್ ಬೇಡ. 62 ರೂಪಾಯಿ ಅವ್ರಿಗೆ ಲುಕ್ಸಾನ್ ಆಗುತ್ತೆ, 82 ರೂಪಾಯಿ ನಮಗೂ ಲುಕ್ಸಾನ್ ಆಗುತ್ತೆ. ಅದಕ್ಕೆ ಏನು ಮಾಡಿ 72 ರೂಪಾಯಿ ತೊಗೊರಿ, ನಡಬರ್ಕಿಂದ ಹಾಯ್ಕೋರಿ. ಹಾಯ್ಕೊಂಡ್ರಂದ್ರೆ ಬಟ್ಟೆ ಚಲೋ ಬರುತ್ತೆ ರೀ. ಅದು 82 ರೂಪಾಯಿ ತೊಗೊಂಬರ್ರಿ, 72 ರೂಪಾಯಿ ತೊಗೊಂಬರ್ರಿ, 63 62 ರೂಪಾಯಿ ತೊಗೊಂಬರ್ರಿ. ಇದಕ್ಕೆ ಹಿಂಗೈತೆ, ಇದಕ್ಕೆ ಹಿಂಗಿಲ್ಲ, ಇದಕ್ಕೆ ಹಿಂಗಿಲ್ಲ ಅಂತ 10-10 ರೂಪಾಯಿ ಜಾಸ್ತಿ ಮಾಡ್ಕೊಂಡವ್ರಿ. ಈಗ 62 ತಂದ್ರಲ್ಲ, 100 ರೂಪಾಯಿ ಕೊಡೋದ ಅದನ್ನು 90 ರೂಪಾಯಿ ಕೊಡ್ಬೇಕು ಸ್ನೇಹಿತರೆ. 62 ರೂಪಾಯಿ ಏನು ತೊಗೊಂಬಂದ್ವಲ್ಲ, ಅವ್ನು 90 ರೂಪಾಯಿ ಕೊಡಬೇಕು. ನಾವೇನು 72 ರೂಪಾಯಿ ತೊಗೊಂಬಂದ್ರೆ 100 ರೂಪಾಯಿ ಕೊಡಬೇಕು. ಇದು 82 ತೊಗೊಂಬಂದಿಲ್ಲ 110 ರೂಪಾಯಿ ಕೊಡ್ಬೇಕು ರೀ. ಹೇಳ್ಬೇಕು ರೀ, ಇದು ಹಿಂಗೈತಿ ಕ್ವಾಲ್ಟಿ, ಇದು ಹಿಂಗೈತಿ ಕ್ವಾಲ್ಟಿ, ಇದು ಹಿಂಗೈತೆ ಅಂತ ಮೂರು ನಮ್ಮ ಕಸ್ಟಮರಿಗೆ ವಿವರವಾಗಿ ಹೇಳಿದ್ವು ಅಂದ್ರೆ ಅವ್ರಿಗೆ ಯಾವಾಗ ಗೊತ್ತಾಗತ್ತೆ ರೀ, ಹೌದಾ ಹಿಂಗೈತೆ ಇದು ನೋಡು ಹಂಗೆ ನಾವು ಹೇಳೀವ್ರಿ ನಿಮ್ಗೆ, ನೀವೇ ಓದಿವ್ರಿ ಅನ್ನಕ್ಕೆ ಬರ್ತ್ರಿ. ಕಮ್ಮಿ ರೇಟಿಗೆ ತೊಂದ್ರೆ ಕಮ್ಮಿ ತೊಗೊತಾರೆ, ಹತ್ತು ಬಿಡಪ್ಪ 10 ರೂಪಾಯಿ 10 ರೂಪಾಯ್ದಾಗ ಏನು ಮಾಡ್ಬೇಕಂತ ಅವ್ರು ಚಲೋ ಕ್ವಾಲ್ಟಿನೇ ಒಯ್ತಾರೆ ಸ್ನೇಹಿತರೆ. ಸುಮಾರು ಯಾರೂ ಇಲ್ರಿ, ಎಂಥೋ ಕೂಲಿ ಮಾಡೋರನ್ನೇ ಚಲೋ ಚಲೋ ಕ್ವಾಲ್ಟಿ ಬಟ್ಟೆ ಕೊಡ್ತಾರೆ ರೀ. ರೊಕ್ಕ ನೋಡಲ್ಲ ರೀ, ಬಟ್ಟೆ ನೋಡ್ತಾರೆ ರೀ. ಕ್ವಾಲ್ಟಿ ಸರಿ ಅನ್ಸಿದ್ರೆ ಇನ್ನೇನು ನಮ್ಮ ತಾಕ ಆರ್ಡ್ರ್ ಕೊಡ್ತಾರೆ ರೀ, ನಮ್ಮ ತಾಕ ತೊಗೊಂಡು ಹೋಗ್ತಾರೆ ಸ್ನೇಹಿತರೆ. ಹಿಂಗಾಗಿ ನಾನು ಎಲ್ಲ ಥರನೂ ಯಾವ ಥರ ಈಗ ಅಕ್ಕ ನಾವು ವ್ಯಾಪಾರ ಮಾಡ್ಬೇಕಂತೀವಿ, ಅದು ಹೆಂಗೆ ವ್ಯಾಪಾರ ಮಾಡಬೇಕು, ಹೆಂಗೆ ಲಾಭ ಇಟ್ಕೋಬೇಕು, ನಾವು ಯಾವ ಥರ ಬಟ್ಟೆ ತರಬೇಕು ಅಂತ ಭಾಳ ಮಂದಿ ಕ್ವಶನ್ ಇತ್ತು. ಆ ಕ್ವಶನ್ಗೆ ಉತ್ತರ ಸಿಕ್ತಂತ ಅನ್ಕೋತೀನಿ. ಮತ್ತು ನಾ ಬಟ್ಟೆ ತರಕ್ಕೆ ಹೋದಾಗ ರೀ ಆದಷ್ಟು ಹೊಸ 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 ಡಿಸೈನ್ ಹಾಕ್ಕೋಬೇಕು ರೀ. ಚಲೋ ಚಲೋ ಕ್ವಾಲ್ಟಿ ತೊಗೊಂಡು ಹೊಸ ಹೊಸ ಡಿಸೈನ್ ಹಾಕ್ಕೊಂಡ್ವಿ ಅಂದ್ರೆ ನಮ್ಮ ಜಲ್ದಿ ಸೇಲ್ ಆಗ್ತಾವೆ ನೋಡಿ. ನಂಬರ್ 2ನು ಮುಗೀತ್ರಿ, ಇದು ನಂಬರ್ 2 ಮುಗೀತು. ನಂಬರ್ 3 ಬರ್ರಿ. ನಂಬರ್ 3 ಟಿಪ್ಸ್ ಏನಂದ್ರೆ, ನಾವು ಕಸ್ಟಮರ್ ಹೆಂಗೆ ಹಚ್ಕೋತೀವಿ, ಕಸ್ಟಮರ್ ಮ್ಯಾಗ ಡಿಪೆಂಡ್ ಆಗುತ್ತೆ ನೋಡಿ ಸ್ನೇಹಿತರೆ. ಇವಾಗ ಯಾರೇ ಕಸ್ಟಮರ್ ಬರ್ರಿ, ನಾವು ಅವ್ರನ್ನ ಕುಂದಿರ್ಸ್ಬಾರ್ದು ರೀ. ಅವ್ರ ಕೆಲಸ ಬಿಟ್ಟು ನಮ್ಮ ಕೆಲಸ ಮಾಡು, ಅವ್ರ ಕಸ್ಟಮರ್ ಬಂದ ಅಂತ ಅವ್ರ ಕಸ್ಟಮರಿಗೆ ಏನು ಬೇಕು ಏನಿಲ್ಲ ತೋರಿಸಿ ಕೊಟ್ಟು ಮತ್ತೆ ಕಸ್ಟಮರ್ ಕಳಿಸ್ಬೇಕು ರೀ. ನಾವೇನೋ ಕೆಲಸ ಮಾಡಿರ್ತೀವಿ ರೀ, ಆ ಕೆಲಸ ಬಿಡ್ಬೇಕು ರೀ, ಹೊಟ್ಟೆಗೆ ಊಟ ಇರ್ಲಿಕ್ಕೂ ಅದನ್ನೇ ಮಾಡ್ಬೇಕು ನೋಡಿ. ಯಾಕಂದ್ರೆ ಅವರು ಕೆಲ್ಸ ಇರ್ತಾವೆ, ಅವ್ರ ಕೆಲಸ ಬಿಟ್ಟು ನಮ್ಮ ಕೆಲಸ ಬಿಡು ಆಕೆ ಹೋಗೋಣ ಮನೆಗೆ ಹೋಗೋಣ, ಕೆಲಸಕ್ಕೆ ಬಡ್ಕೋತಾಳೆ ನಮ್ಗೆ, ತೋರಿಸಲ್ಲ ಮಾಡಲ್ಲ ಸರಿಯಾಗಿ ಅಂತ. ಅದಕ್ಕೆ ನಾವು ಕಸ್ಟಮರ್ ಅವ್ರು ತೊಗೊಲಿ ಬಿಡಲಿ, ಬರ್ರಿ ಕುಂದುರಿ ನೋಡಿರಿ, ಇವು ಈ ಥರ ಬಂದಾವು, ಇವು ಈ ಥರ ಇಲ್ಲ ಅಂತ ಕಸ್ಟಮರ್ ಕೂಡ ನಾವು ಮಾತಾಡ್ಬೇಕು ರೀ. ಮಾತಾಡಿ ಬಟ್ಟೆ ತೋರಿಸ್ಬೇಕು ರೀ. ನೋಡಿ ಇದು ಯಾವ ಥರ ಐತಿ, ಇದು ಈ ಥರ ಐತಿ, ಈ ಬಟ್ಟೆ ಹಿಂಗೆ ಚಲೋ ಬರುತ್ತೆ, ಈ ಬಟ್ಟೆ ಸುಮಾರು ಬರುತ್ತೆ, ಎಲ್ಲ ಡಿಕ್ಲೇರಾಗಿ ಅವ್ರಿಗೆ ಹೇಳ್ಬಿಡ್ಬೇಕು ರೀ. ಯಾಕೆ ಒಂದು ತಾಸು ನಮ್ಮದೇ ಟೈಮ್ ವೇಸ್ಟ್ ಆದ್ರಲ್ಲಿ ಅವ್ರಿಗೆ ಹೇಳ್ಬಿಡ್ಬೇಕು ಸ್ನೇಹಿತರೆ. ಯಾವುದೂ ಮೋಸ ಇರಬಾರ್ದು ನೋಡಿ. ಯಾಕಂದ್ರೆ ಹೇಳ್ಕೊಟ್ನಿ ಅನ್ನಕ್ಕೆ ನಮ್ಮ ದಾರಿ ಇರುತ್ತೆ ಇದ್ದೂರಂತಾಕ ನಾವು ಮೋಸ ಮಾಡೋಕ್ಕೂ ಬರಲ್ಲ. ಇವಾಗ ಬೇರೆ ಊರಿನವ್ರಾದ್ರೆ ಮುದ್ದೇಬಿಹಾಳದ ಕಡೆ ಸುತ್ತ ಹಳ್ಳಿಯವ್ರು ಒಯ್ತಾರೆ, ಒಂದು ಊರನ ಹೋದ್ರೆ ನಾವೇನು ಮಾಡೋದ್ರಿ, ಬಂದಾಗ ಬಟ್ಟೆ ಮ್ಯಾಗ ಅಂತ ಹೋಗೋದ್ರಿ ಏನೋ. ಮತ್ತು ಆದರೂ ಮತ್ತು ನಮಗೆ ಗೊತ್ತಿರ್ಲಾರ ನಮ್ಗೆ ಮೋಸ ಆಗುತ್ತೆ ರೀ. ಯಾಕಂದ್ರೆ ನಮ್ಮ ತಂದಿರ್ತೀವಿ ರೀ ಬಟ್ಟೆ ಸುಮಾರು ಬಂದಿರ್ತಾವೆ ರೀ. ಹಂಗಿದ್ದಾಗ ಏನೂ ಮಾಡೋಕ್ಕಾಗಲ್ಲ ರೀ, ಅವರೇ ಅರ್ಥ ಮಾಡ್ಕೋತಾರೆ. ಯಾಕಂದ್ರೆ ನಾವು ದರ ಸಲ ಮೋಸ ಬರಲ್ಲ ರೀ, ಒಂದೊಂದು ಸಲ ಆದ್ರೆ ಒಳ್ಕೊಂಡು ಹೋಗುತ್ತೆ ರೀ. ಒಂದೊಂದು ಸಲ ಏನೋ ಮೋಸ ಬಟ್ಟೆಗಳು ಚೆನ್ನಾಗಿ ಬರ್ಲಿಕ್ಕೆ ಏನೋ ಕ್ವಾಲ್ಟಿ ಸರಿ ಇರ್ಲಿಕ್ಕಂದ್ರೆ ಹಿಂಗೆ ನಾನು ತರಂಗೆ ತಂದೇನಿ ರೀ ನೋಡಿ ಹಿಂಗಾಗೈತೆ ಅಂದ್ರೆ ಹೊಳ್ಯಾಕೊಂದು ಹೋಗುತ್ತೆ ರೀ. ದಿನ ಪ್ರತಿದಿನ ಕೊಟ್ಟಾಗ ಒಮ್ಮೆ ಇದೇ ಆದ್ರೆ ಏ ಬಿಡು ಆಕಿ ಮಾಲು ಚಲೋ ಚಲೋ ತರಲ್ಲ, ಸುಮಾರು ಮಾಲು ತರ್ತಾಳೆ, ಇಲ್ಲಿ ದೊಡ್ಡ ಲಾಭ ತೊಗೊತಾಳೆ ಅಂತ ಅನಿಸ್ಕೋಬೇಡಿ. ಆದಷ್ಟು ಚಲೋ ಮಾಲು ತರ್ರಿ, ಚಲೋ ಕಸ್ಟಮರ್ ಕೂಡ ಚೆನ್ನಾಗಿ ಮಾತಾಡಿ ಮಾಲು ಸೇಲ್ ಮಾಡಿರಿ ಅಂತ ಹೇಳ್ತೀನಿ. ನಂಬರ್ 4 ಟಿಪ್ಸ್ ಏನಂದ್ರೆ, ಭಾಳ ಮಂದಿಗೆ ಏನೈತ್ರಿ, ನಂದು ವ್ಯಾಪಾರನ ಇಲ್ಲಕ್ಕ, ವ್ಯಾಪಾರನ ಇಲ್ಲಕ್ಕ ಅಂತ ಭಾಳ ಜನನು ಹೇಳ್ತಿರ್ತೀರಿ. ನಾ ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತಂದ್ರೆ, ನಮ್ಗೆ ವ್ಯಾಪಾರ ಆಗ್ಬೇಕಂದ್ರೆ ನಾವು ನಮ್ಮ ಮನೆ ದೇವ್ರ ಮ್ಯಾಗ ಭಕ್ತಿ ಇಡಿ, ಮನೆ ದೇವ್ರ ಮ್ಯಾಗ ದೀಪ ಹಚ್ಚಿ, ನಿಂಬೆಹಣ್ಣಿನ ದೀಪ, ಶುಕ್ರವಾರಕ್ಕೊಮ್ಮೆ ಪೂಜೆ ಮಾಡಿ. ಆಕಿನೂ ಡೈಲಿ ಲಕ್ಷ್ಮಿ ಇರ್ತಾಳೆ ರೀ. ಡೈಲಿ ಆಕಿಗೂ ನಮ್ಮದು ಏನು ಬಿಡು ಮನ್ಯಾಗ ಮಾರ್ತೀವಿ, ನಮ್ಮದೇ ಶಾಪನ್ನು ಇದು ಯಾಕೆ ಪೂಜೆ ಮಾಡಬೇಕು ಅನ್ನೋದು ಯಾರೂ ಮಾಡಬೇಡಿ. ಆದಷ್ಟು ಏನು ಮಾಡಿ ಆಕಿನೂ ನಮ್ಮ ಜಾಗಕ್ಕಾಗನ ದೇವ್ರ ಮುಂದೆ ಎರಡು ಊದಿನ ಕಡ್ಡಿ ಹಚ್ಚಿ, ಆಕಿಗೆ ಎರಡು ಊದಿನ ಕಡ್ಡಿ ಬೆಳಗಿ, ನಾವು ಏನು ಕೆಲಸ ಮಾಡ್ತೀವಲ್ಲ ಕೆಲಸ ಮ್ಯಾಗ ಎರಡು ಊದಿನ ಕಡ್ಡಿ ಬೆಳಗಿ ಜಾಕಾಗನ ಆ ಥರ ಮಾಡಿ ಎಲ್ಲರೂ ಒಳ್ಳೇದಾಗುತ್ತೆ. ಮತ್ತು ಬಟ್ಟೆ ಸೇಲ್ ಆಗಕ್ಕೆ ಏನು ಕಾರಣ ಅಂದ್ರೆ, ನೀವು ಹಳೆ ಮಾಲು ತರಕ್ಕೆ ಹೋಗ್ಬೇಡಿ, ಮತ್ತು ಕ್ವಾಲಿಟಿ ಮಾಲು ತೊಗೊಂಬರ್ರಿ, ಮತ್ತು ಕಸ್ಟಮರ್ ಕೂಡ ಹಚ್ಕೋರಿ. ನಿಮ್ಗೆ ಗಂಟಿ ಗಂಟು ಬಂದರೂ ಕಸ್ಟಮರ್ ಬಿಡಬೇಡಿ. ಗಂಟಿ ಗಂಟು ಬಂದರೂ ಕಸ್ಟಮರಿಗೆ ಬಟ್ಟೆ ಕೊಟ್ಟು ಕೊಟ್ಟು ಕಳಿಸಿ. ಯಾಕಂದ್ರೆ ಈ ಸಲ ಗಂಟಿ ಗಂಟು ಬಂದ್ರೆ ಇನ್ನೊಂದು ಸಲಕ್ಕೆ ಅವ್ರಿಂತ ಲಾಭ ಸಿಗ್ತಿರ್ತೈತೆ ನಮ್ಗೆ. ಅದಕ್ಕೆ ನಾನು ಹೇಳೋದಂದ್ರೆ, ಒಟ್ಟೆ ಕಸ್ಟಮರ್ ನಿಮ್ಮ ಮನೆ ತನಕ ಯಾರೇ ಕಸ್ಟಮರ್ ಬರಲಿ, ಹೊಳ್ಳಿ ವಾಪಸ್ ಅವ್ರು ಬರೇಗೈಲೇ ಹೋಗ್ಬಾರ್ದು ಸ್ನೇಹಿತರೆ. ಯಾಕಂದ್ರೆ ಅವ್ರು ಬರೇಗೈಲೇ ಹೋದ್ರಂದ್ರೆ ಏನು ಬಿಡು, ಹೋದಾಗ ಒಮ್ಮೆ ನಮ್ಗೆ ಕೊಡದೇ ಇಲ್ಲ, ಕಮ್ಮಿ ಮಾಡಿ ಕೊಡೋದೇ ಇಲ್ಲ, ಹೋಗೋದು ಹಂಗೆ ಬರೋದಾಗುತ್ತೆ, ಬ್ಯಾಡ ಬಿಡು ಆ ಕಡೆ ಮತ್ತೆಲ್ಲ ನೋಡಿದ್ರೆ ಆಯ್ತು ಅಂತ ಈ ಭಾವನೆ ಬರುತ್ತೆ ರೀ. ನಾವು ಗಂಟಿ ಗಂಟಾಲಿ ಅವ್ರು ಕೇಳಿದ್ರೆ ಫಸ್ಟಿಗೆ ಒಂದು ಬಂದು ಬಿಟ್ಟಿರ್ತಾರೆ. ಅವರು ಏನು ಮಾಡಿಬಿಡ್ತಾರೆ, ಹೋಲ್ ಬಿಡೋ ಕಡೆ ಅಂತ ಭಾಳ ಕಮ್ಮಿ ಕೇಳಿಬಿಡ್ತಾರೆ. ನಾವು ತೊಗೋಬೇಕು ತೊಗೋಬೇಕಂತ ಮನಸ್ಸು ಇರಲ್ಲ ರೀ ಅವ್ರಿಗೆ. ನೋಡಿ ಬಂದ್ರೆ ಅಂತಂದು ಬಂದಿರ್ತಾರೆ, ಭಾಳ ಕಮ್ಮಿ ಕೇಳಿಬಿಡ್ತಾರೆ. ಭಾಳ ಕಮ್ಮಿ ಕೇಳೋಣ ನಮಗೇನು ಸಿಗಲ್ಲಪ್ಪ ಇದರ ಲಾಭ, ಏನು ಬರಲ್ಲ ಅಂತ ಹೇಳ್ಬಿಟ್ರಾತಂತ ನಾವು ಬರಲ್ಲ ಅಂತ ಹೇಳ್ಬಿಡ್ತೀವಿ. ಅವ್ರು ಹೋಗ್ಬಿಡ್ತಾರೆ. ಹೋಗಿ ಏನು ಹೇಳ್ತಾರೆ ಎಲ್ಲ ಕಸ್ಟಮರಿಗೆ, ಏ ಬಿಡು ಆಕಿ ಕಮ್ಮಿನೇ ಮಾಡಲ್ಲ, ರೇಟು ಕಮ್ಮಿನೇ ಕೊಡಲ್ಲ, ಭಾಳ ಕಟಿ ಕಟಿ ಅದ ಹೆಣ್ಮಗಳು, ಕಮ್ಮಿ ಕೊಡಲ್ಲ ಅಂತ ಹಳ್ಳಿ ಕಡೆ ಮಾತ್ರ ಈ ಮಾತು ಜಲ್ದಿ ಬರುತ್ತೆ ನೋಡಿ. ಕಟಿ ಅದಾಳ ಅಂದ್ರೆ ಭಾಳ ಒಟ್ಟಾಗ ರೇಟ್ ಸರ್ಜಾಡ್ ಕೊಡಲ್ಲ ಅಂತ ಬರ್ತ್ರಿ. ಹಂಗಾಗಿ ನಾವು ಏನು ಮಾಡಬೇಕು, ಅವರಿಗೆ ಕೊಟ್ಟು ಕಳ್ಸಿಬಿಡ್ಬೇಕು ಸ್ನೇಹಿತರೆ. ಅವ್ರಿಗೆ ಕೊಟ್ಟು ಕಳ್ಸಿದ್ವಿ ಅಂದ್ರೆ ಒಮ್ಮೆ ಅವ್ರು ಏನಂತಾರೆ ಹೋಗಿ, ಏ ಕೊಡ್ತಾಳೆ ನೋಡಿ ಕೊಡ್ತಾಳೆ, ನೋಡಿ ಕೊಡ್ತಾಳೆ ಬಟ್ಟೆ ಚಲೋ ಅದ, ಕ್ವಾಲಿಟಿನೂ ನೋಡಿ ಹಾಕ್ತಾಳೆ, ಅಲ್ಲೇ ಹೋಗುಂಬರ್ರಿ ಅಂತ ಒಬ್ರಿಗೆ ಮೂವರು, ಮೂವರಿಗೆ ನಾಲ್ಕು, ಹಂಗೆ ನೋಡಿ ಹಳ್ಳಿ ಕಡೆ ಜನ್ರು ಹಂಗೆ. ಇವಾಗ ನಾ ಒಬ್ಬಾಕಿ ತಂದ್ನಂದ್ರೆ ನಾ 10 ಮಂದಿ ತೋರ್ಸಿರ್ತೀನಿ ರೀ, 10 ಮಂದಿ ಅಂತ 20 ಮಂದಿ, ಹಿಂಗೆ ವ್ಯಾಪಾರ ಹೆಚ್ಚಾಗುತ್ತೆ ಸ್ನೇಹಿತರೆ. ಇದು ನಂಬರ್ 4 ನೋಡಿ. ಮತ್ತು 5 ಏನು ಹೇಳ್ತೀನಿ ಅಂದ್ರೆ, 5 ನಂಬರ್ಗೆ ಏನು ಹೇಳ್ತೀನಿ ಅಂದ್ರೆ ನಿಮ್ಗೆ ನಮ್ಮದು ಯಾವುದೇ ಮಾಲ್ ಇಲ್ಲರಿ, ಹೋಲ್ಸೇಲ್ನ ತಂದಿರ್ತೀವಲ್ಲ, ಅಲ್ಲಿ ನಾವು ಮಾತಾಡಿ ಬಂದಿರ್ಬೇಕು ರೀ, ವಾಪಸ್ ತೊಗೋಬೇಕಂತೇಳಿ ಮಾತಾಡಿ ಬಂದಿರ್ಬೇಕು ನಾವು. ಹಂಗಂದ್ರೆ ಒಂದು ಪೀಸ್ ಎರಡು ಪೀಸು ಕಟ್ಟು ಇಡೀ ಕಟ್ಟು ತಂದಿರ್ತೀವಿ, ಅಷ್ಟು ಕಟ್ಟ ಮಾರಲ್ಲ ಸ್ನೇಹಿತರೆ. ನಮ್ಮ ಒಂದು ಕಟ್ನೆ 2 3 4 ಹೋದ್ರು ಒಂದು ಪೀಸ್ ಮಾತ್ರ ಉಳ್ದೇ ಹೋತ್ರಿ. ಒಂದು ಪೀಸ್ ಹೊಡೆತ ಕುಂತು ಬಿಡುತ್ತೆ ನಮ್ಗೆ, ಅಲ್ಲಿ ಲಾಭ ಬರೋದು ಅಲ್ಲೇ ಕುಂತು ಬಿಡುತ್ತೆ ಸ್ನೇಹಿತರೆ. ಹಿಂಗಾಗಿ ಏನು ಮಾಡಿ ಇವಾಗ ಏನು ನೀವು ಹೋಲ್ಸೇಲ್ ತರಕ್ಕೆ ಹೋಗ್ತೀರಲ್ರಿ ಅಂಗಡಿಗಳಿಗೆ, ಆ ಅಂಗ್ಡ್ಯಾಗ ಮಾತಾಡಿ ನೀವು. ನಾ ಮಾತ್ರ ಮಾತಾಡಿಲ್ರಿ, ಇಷ್ಟು ದಿನ ಆಗಿರ್ಬೋದು ಅದು. ಇವಾಗ ಇವಾಗ ನನಗೆ ಗೊತ್ತಾಗಿ ಸುದ್ದಿ ಅದು. ಇಷ್ಟು ನಾನು 3 ವರ್ಷ ಆಯ್ತು ಬಟ್ಟೆ ವ್ಯಾಪಾರ ಮಾಡಾಕತ್ತಿ, ನನಗೆ ಗೊತ್ತಿದ್ದಿಲ್ಲ ರೀ ಇದು. ಒಬ್ರು ಹಿಂಗೆ ಹೇಳಿದ್ದು ನನಗೂ, ಒಬ್ರು ಹೇಳಿದ್ರಿ, ಅದೇ ನಿಮ್ಗೆ ಯೂಸ್ ಆಗಲ್ಲ ಅಂತ ನಾನು ಹೇಳಾಕತ್ತೀನಿ ನೋಡಿ ಸ್ನೇಹಿತರೆ. ಇವಾಗ ಯಾರೇ ಅಂಗಡಿಗೆ ಹೋಲ್ರಿ, ನಾವು ಹಿಂಗೆ ರೀ ಬಟ್ಟೆ ಒಯ್ತೀವಿ ನಿಮ್ಮ ತಾಕ ಇಷ್ಟು ಮಾಲು ಒಯ್ತೀವಿ, ಇಲ್ಲೇ ತೊಗೋತೀವಿ ಕಾಯಮು, ನಮ್ಗೆ ಒಂದು ಪೀಸ್ ಎರಡು ಪೀಸು ಉಳ್ದಂದ್ರೆ ವಾಪಸ್ ತೊಗೋಬೇಕು ರೀ. ನಿಮ್ಮ ದೊಡ್ಡ ದೊಡ್ಡ ಅಂಗಡಿ ಆತಾವು, ನೀವು ಮಾರ್ತಾವ್ರಿ, ನಮ್ಮ ಸಣ್ಣ ಮನ್ಯಾಗ ಮಾರೋರಿ ನಾವು ಹೆಂಗೆ ಅಂತ ನೀವು ಕೇಳ್ಕೊಬೇಕ್ರಿ. ಹ್ಞೂ ಅಂದ್ರೆ ಅವ್ರು ಮಾಲು ತೊಗೊಂಬರ್ಬೇಕು ರೀ, ಇಲ್ಲಿಕಂದ್ರೆ ನೋಡಿ ಸ್ವಲ್ಪ ತೊಗೊಂಕೇರಿ ಬರ್ಬೇಕು ನೋಡಿ ಸ್ನೇಹಿತರೆ. ಸ್ವಲ್ಪ ತೊಗೊಂಡಂದು ಮತ್ತು ತೊಗೋತಾರೆ. ಆಲ್ಮೋಸ್ಟು ಇವಾಗ ರೆಡ್ಮಿಂಟ್ ಎಲ್ಲ ಕಡೆ ಬಂದಾಗ ನೋಡಿ ಸ್ನೇಹಿತರೆ, ರೆಡ್ಮಿಂಟ್ ವಾಪಸ್ ತೊಗೊಳಲ್ಲಾಗ್ಯಾರ ರೀ. ರೆಡ್ಮಿಂಟ್ ಈಗ ಒಟ್ಟು ಬೆಲೆನೇ ಇಲ್ಲ ಸ್ನೇಹಿತರೆ. ರೆಡ್ಮಿಂಟ್ ಡ್ರೆಸ್ ತಂದ್ರೆ ಅವು ಸ್ಟಾಕ್ ಉಳ್ದೋದ್ರೆ ಅಲ್ಲಿ ನೋಡಿ ಅಳ್ಸುವಲ್ಲ ಕೆಡ್ಸುವಲ್ಲ. ನಿಮ್ಮ ಊರಲ್ಲಿ ಹೋಗ್ತಾವೆ ಮಾರ್ತಾವೆ ಅಂದ್ರೆ ವಾಪಸ್ ಕೊಡಕ್ಕೆ ಹೋಗಬೇಡಿ. ಇವಾಗ ನಾವು ವಾಪಸ್ ಕೊಟ್ಟಿವಿ ಅಂದ್ರೆ ಅಲ್ಲಿ ನಮಗೆ ಡಿಸ್ಕೌಂಟ್ ಇರ್ತದೆ, ಇಷ್ಟು ಡಿಸ್ಕೌಂಟ್ ಅಂತ ನಮ್ಗೆ ಮುರಿತಾರೆ ರೊಕ್ಕ 10-20 ರೂಪಾಯಿ ಕಮ್ಮಿ ಮಾಡೇ ತೊಗೋತಾರೆ ಸ್ನೇಹಿತರೆ. ಹಿಂಗಾಗಿ ಮಾರ್ಲಿಕ್ಕಂದ್ರೆ ಏನೋ ಅವ್ನು ಇಟ್ಕೊಂಡು ಏನು ಮಾಡ್ಬೇಕಂದ್ರೆ ಹಂಗೆ ಮಾಡಿ ಒಲ್ಲೆಪ್ಪ 10-20 ರೂಪಾಯಿ ಕಮ್ಮಿ ಮಾಡ್ತಾರೆ, ಇಲ್ಲೇ ತೊಗೊಂಡು ಹೋಗಿ ಅಲ್ಲಿ ಕೊಡೋದು ಯಾಕಂದ್ರೆ ಗಂಟಿಗೆ ಗಂಟು ಬರಲಿ, ಶೇಲ್ ಮಾಡಿಬಿಡಿ. ನಮ್ಗೆ ಬರದ್ರ ನಮ್ಗೆ ಅವ್ರು ಎದ್ದು ಹೊಂಟ್ರಂದ್ರೆ ಒಂದು ಇಷ್ಟಂತ ರೇಟ್ ಐತಿ, ಇಷ್ಟಕ್ಕೆ ಹೊಡ್ಕೊಂಡು ಕುಂದ್ರಬೇಡಿ, ಹೊಂಟ್ರಂದ್ರೆ ತೊಗೊಂಬಿಡಿ, ತೊಗೋರಿ, ಮತ್ತು ಗಂಟಿಗೆ ಗಂಟು ಆತು ನೋಡಿ ಏನು ಮಾಡಬೇಕು ಅಂತೇಳಿ ಗಂಟಿಗೆ ಗಂಟು ಆಗಲಕ್ಕ ಕೊಡಿರಿ ಸ್ನೇಹಿತರೆ. ಅದ್ರಲ್ಲಿಂದ ಯೂಸ್ ಆಯ್ತು ನೋಡಿ. ಇಷ್ಟೆಲ್ಲ ಬಟ್ಟೆ ವ್ಯಾಪಾರ ಬಗ್ಗೆ ಟಿಪ್ಸ್ ಬಗ್ಗೆ ಹೆಂಗೆ ಅನಿಸ್ತು ಹೆಂಗಿಲ್ಲ ಅಭಿಪ್ರಾಯ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಈ ವಿಡಿಯೋಗೆ ಎಂಡ್ ಮಾಡ್ತೀನಿ. ಇನ್ನೂ ಏನಾದರೂ ನಿಮ್ಮ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ತಿಳಿಸಿ. ನನಗೆ ಎಷ್ಟು ಗೊತ್ತಿರ್ತೋ ಅದ್ರ ಬಗ್ಗೆ ಮಾಹಿತಿ ಕೊಡ್ತಿರ್ತೀನಿ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ನೈಟ್, ಬಾಯ್.